ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಒಲಪೇಟೆ ತೊಕ್ಕೊಟ್ಟು ಮಂಗಳೂರು ಇದರ ಬ್ರಹ್ಮಕಲಶೋತ್ಸವ ಸಭಾ ಕಾರ್ಯಕ್ರಮ ಒಲಪೇಟೆಯಲ್ಲಿ ಜರುಗಿತು. ರಾಜಸ್ವಾಮಿ ಮಾತನಾಡಿ, ಶ್ರೀ ಮಾರಿಯಮ್ಮ ದೇವಸ್ಥಾನದ ಬ್ರಹ್ಮಕಲಶ ವಿಚಾರವಾಗಿ ಚರ್ಚೆ ಮಾಡಲು ನಾವು ಸೇರಿದ್ದೇವೆ ಎಂದ ಇವರು, ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಲಹೆ ಸಹಕಾರ ಅಗತ್ಯ ಎಂದರು. ಮಾಣಿಕ್ಯ ಕಾಪಿಕಾಡ್ ಈ ಸಂದರ್ಭ ಮಾತನಾಡಿ, ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನವನ್ನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸ್ಥಾಪನೆಯಾದಾಗಲಿಂದ ಇಲ್ಲಿಯವರೆಗೂ ಪ್ರತಿ ವರ್ಷ ಬಹಳ ಅದ್ದೂರಿಯಾಗಿ ಬ್ರಹ್ಮಕಲಶ ಮಹೋತ್ಸವ ಜರುಗ್ತಾ ಬಂದಿದ್ದು, ಆದರೆ ಕಳೆದ ಕೆಲ ವರ್ಷಗಳ ಹಿಂದೆ ದೇವಸ್ಥಾನ ಕಳ್ಳತನವಾದ ಹಿನ್ನೆಲೆಯಲ್ಲಿ ಬ್ರಹ್ಮಕಲಶ ಮಾಡಬೇಕು ಎಂದು ದೇವಿಯ ಆಜ್ಞೆಯಾದ ಹಿನ್ನೆಲೆ ಹನ್ನೆರಡು ವರ್ಷಗಳ ಹಿಂದೆ ಬ್ರಹ್ಮಕಲಶ ಜರುಗಿದ್ದು, ಈ ವರ್ಷಕ್ಕೆ ಹನ್ನೆರಡು ವರ್ಷ ಪೂರೈಸಿದ ಹಿನ್ನೆಲೆ ಈ ಬಾರಿ ಬ್ರಹ್ಮಕಲಶ ನಡೆಸುವ ಹಿನ್ನೆಲೆ ಈ ಸಭೆಯನ್ನ ಕರೆದಿದ್ದು, ಈ ಬಾರಿ ದೇವಿಯ ಜಾತ್ರಾ ಮಹೋತ್ಸವವನ್ನ ಅದ್ದೂರಿಯಾಗಿ ನಡೆಸಬೇಕು, ಈ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಅಗತ್ಯ ಎಂದರು. ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಸರೋಜಮ್ಮ ಮಾತನಾಡಿ, ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಬ್ರಹ್ಮಕಲಶ ಮಹೋತ್ಸವದಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ದೇವಸ್ಥಾನದ ಜೀರ್ಣೋದ್ಧಾರವನ್ನ ನಡೆಸಬೇಕು ಎಂದರು. ಯುವಕ ಮಂಡಳಿಯ ಅಧ್ಯಕ್ಷ ನಟರಾಜ್ ಅವರು ದೇವಸ್ಥಾನದ ಪ್ರಸ್ತಾಪನೆಯನ್ನ ವಿವರಿಸಿ, ಕಳೆದ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಿಂದ ಇಲ್ಲಿಯವರೆಗೂ ದೇವಸ್ಥಾನ ಜೀರ್ಣೋದ್ಧಾರ ಹಾಗೂ ಇಂದು ನೂತನ ಪದಾಧಿಕಾರಿಗಳನ್ನ ಪರಿಚಯಿಸಿದರು. ರಾಜಸ್ವಾಮಿ ಶೆಟ್ಟಿ, ಮಾಣಿಕ್ಯ ಕಾಪಿಕಾಡ್, ದೊರೆಶೆಟ್ಟಿ, ಶಿವಶಕ್ತಿ ಮುರುಗೇಶ್ ತೊಕ್ಕೊಟ್ಟು, ಕಣ್ಣಾನ್ ಶೆಟ್ಟಿ, ಅರ್ಚಕರಾದ ಕೃಷ್ಣ ಭಟ್, ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ಎಂಆರ್, ಮಹಿಳಾ ಮಂಡಳಿ ಗೌರವಾಧ್ಯಕ್ಷ ಸರೋಜಮ್ಮ, ಶಿವಣ್ಣ, ನಟರಾಜ್ ಬಿ, ಸುಬ್ಬಲಕ್ಷ್ಮಿ ಕಣ್ಣನ್, ಕಾಶಿನಾಥ್ ಈ ಸಂದರ್ಭ ಹಾಜರಿದ್ದರು.
ಹಾಗೆಯೇ ಮತ್ತೊಂದು ಗಣ್ಯ ವ್ಯಕ್ತಿಯಾದ ಮಾಣಿಕ್ ಕಾಪಿಕಾಡು ಇವರು ಬಂದು ಉಪಸ್ಥಿತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನೊಂದು ಗಣ್ಯ ವ್ಯಕ್ತಿ ಮಾಣಿಕ್ರವರು ಸೋಮೇಶ್ವರ. ಮತ್ತೊಂದು ಗಣ್ಯ ವ್ಯಕ್ತಿ ಮುರುಗೇಶ್ ತೊಕ್ಕೋಟು ಇವರು ಬಂದು ಉಪಸ್ಥಿತರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಹಾಗೆ ಮತ್ತೊಂದು ಗಣ್ಯ ವ್ಯಕ್ತಿ ಕಣ್ಣನ್ ಶೆಟ್ಟಿ ಇವರು ಬಂದು ಆಸನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಹಾಗೆಯೇ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಅರ್ಚಕರು, ನಿತ್ಯ ಅರ್ಚಕರು ಕೃಷ್ಣ ರವರು ಬಂದು ಆಸನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಹಾಗೆಯೇ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ಎಂ ಆರ್ ರವರು ಬಂದು ಉಪಸ್ಥಿತರಿರಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಮಹಿಳಾ ಮಂಡಳಿಯ ಗೌರವಾಧ್ಯಕ್ಷರು ಸರೋಜಮ್ಮನವರು ಬಂದು ಆಸನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಹಾಗೆಯೇ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಹ ನಮ್ಮ ಶಿವಣ್ಣನವರು ಉಳ್ಳಾಳ ಬೈಲ್ ಇವರು ಸಹ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಯುವಕ ಮಂಡಲ ಹಾಗೂ ತುಂಬಾ ಮುತುವರ್ಜಿಯ ಲೀಡರ್ ನಮ್ಮ ನಟರಾಜ್ ವಿ ರವರು ಆಸನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಈಗಾಗಲೇ.
ಬಾ ಬಂದು ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ, ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ ಆದಿಯಲ್ಲಿ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ಗಳು ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ತೊಕ್ಕೋಟು ರಿಜಿಸ್ಟ್ರೇಟ್ ಒಳಪೇಟೆ. ಇಲ್ಲಿ ನೆರೆದಿರುವ ಗಣ್ಯ ವ್ಯಕ್ತಿಗಳು, ಆಡಳಿತ ಮುಖ್ಯಸ್ಥರು, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು ಮತ್ತು ಮಹಿಳಾ ಮಂಡಳಿಯ ಗೌರವ ಅಧ್ಯಕ್ಷರು, ಅಧ್ಯಕ್ಷರು ಮತ್ತು ಯುವಕ ವೃಂದದ ಅಧ್ಯಕ್ಷರಾದ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಹಾಗೂ ಸದಸ್ಯರಿಗೂ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಮೊದಲಿಗೆ ಆಡಳಿತ ಮುಖ್ಯಸ್ಥರಾದ ಶ್ರೀಯುತ ಪಿ ಕೆ ರಾಜಸ್ವಾಮಿ ಚೆಟ್ಟಿಯಾರ್ ಇವರಿಗೆ Chandrakant click caterers P K Rajaswamy Chettiar ಇವರಿಗೆ ಚಂದ್ರ ಮಣಿ ಇವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ.
ನಮ್ಮ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀಯುತ ಪಿ ಮಾಣಿಕ್ಯ ಕಾಪಿಕಾಡ್ ಇವರಿಗೆ ಸಂತೋಷ್ ಕುಮಾರ್ ಇವರು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ದೊರೆ ಶೆಟ್ಟಿ ಇವರಿಗೆ ಸಾಗರ್ ಇವರು ಶಾಲು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಸೂರಜ್ ಇವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಹಾಗೆಯೇ ಶಿವ ಶೆಟ್ಟಿ ಇವರಿಗೆ ಸುಹಾಸ್ ಇವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಮುರುಗೇಶ್ ಗಣೇಶ್ ನಗರ ಇವರಿಗೆ ಕೃಷ್ಣ ಓವರ್ ಬ್ರಿಡ್ಜ್ ಇವರು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ರೇವಂತ್ ಅವರು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕೃಷ್ಣ ಭಟ್ ಇವರಿಗೆ ಕೃಷ್ಣ ಭಟ್ ಇವರಿಗೆ ಕೃಷ್ಣ ಅವರು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕೃಷ್ಣ ಭಟ್ ಇವರಿಗೆ ಕಾಶಿನಾಥ್ ಅವರು ಹೂಗುಚ್ಛ ನೀಡಿ ಗೌರವಿಸಬೇಕೆಂದು ವಿನಂತಿಸುತ್ತಿದ್ದೇನೆ.
ಪ್ರಶಾಂತ್ ಎಂಆರ್ ಇವರಿಗೆ ಪ್ರಶಾಂತ್ ಅವರು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಮಾಣಿಕ್ಯ ಕೆ ಪ್ರಧಾನ ಕಾರ್ಯದರ್ಶಿ ಇವರಿಗೆ ವಿಜಯ್ ಅವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಕಣ್ಣನ್ ಆರ್ ಕಾರ್ಯದರ್ಶಿ ಇವರಿಗೆ ಕಿನ್ನಿ ಸ್ವಾಮಿ ಅವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಅದೇ ರೀತಿ ಯೂತ್ ಕ್ಲಬ್ ಅಧ್ಯಕ್ಷರಾದ ನಟರಾಜ್ ವಿ ಅವರಿಗೆ ಪ್ರಶಾಂತ್ ಎಂಆರ್ ಇವರು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಮಹಿಳಾ ಮಂಡಳಿಯ ಗೌರವ ಅಧ್ಯಕ್ಷರಾದ ಸರೋಜಿನಿ ಇವರಿಗೆ ಧನಲಕ್ಷ್ಮಿ ಶಿವರಾಜ್ ಇವರು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಸುಬ್ಬಲಕ್ಷ್ಮಿ ಇವರಿಗೆ ರೂಪಾ ನಾಗರಾಜ್ ಇವರು ಶಾಲು ಮತ್ತು ಹೂವನ್ನು ಇಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಲ್ಲಿಗೆ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್.
ಸಮಿತಿಯನ್ನು ರಚಿಸಬೇಕಾಗಿ ನಾವಿಲ್ಲಿ ಮಾತಾಡ್ತಾ ಬಂದಿದ್ದೇವೆ. ಹಾಗಿರುವಾಗ ನಾವೆಲ್ಲರೂ ಇದಕ್ಕೆ ಸಹಕಾರವನ್ನು ಕೊಟ್ಟು ಸಹಕಾರ ಮಾಡಬೇಕಾಗಿ ನಿಮ್ಮಂತ ವಿನಂತಿ.
ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸವಿಯಲ್ಲಿ ನಮ್ಮ ತಾಯಿಯಾದ ತಾಯಿಯ ಅಣ್ಣನವರಾದ ಕೃಷ್ಣಸ್ವಾಮಿ ಶೆಟ್ಟಿಯವರವರು ಸ್ಥಾಪಿಸಿ ಅಂತಹ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ದೇವಸ್ಥಾನವನ್ನು ಕಟ್ಟಿ ಪ್ರತಿ ವರ್ಷವೂ ಒಂದು ವರ್ಷವೂ ತಪ್ಪದೆ ಪ್ರತಿ ವರ್ಷವೂ ನಾಲ್ಕು ದಿನದ ಜಾತ್ರೆಯನ್ನು, ಅಂದ್ರೆ ಜಾತ್ರೆ ಅಂದ್ರೆ ಈ ತೊಕ್ಕೊಟ್ಟು ಒಳಪೇಟೆಯಲ್ಲಿ ಎಲ್ಲರೂ ಊರ ಹತ್ತು ಸದಸ್ಯರು ಎಲ್ಲರೂ ಸೇರಿ ನಡೆಸುವಂತ ಒಂದು ಉತ್ಸವ ಆಗಿತ್ತು. ಅದು ನಮ್ಮ ಸೋಮೇಶ್ವರ ಕಡಲ ತೀರದಿಂದ ತೊಕ್ಕೋಟು ಒಳಪೇಟೆವರೆಗೆ ದೇವಸ್ಥಾನದವರೆಗೆ ಮೆರವಣಿಗೆಯಲ್ಲಿ ಅದು ಆಣೆ ಸಮೇತ ಆಣೆ ಮತ್ತೆ ವಾದ್ಯ ಮತ್ತೆ ನೃತ್ಯದವರು ಕೊಯಮತ್ತೂರಿನಿಂದ ಅವರನ್ನು ಕರೆಸಿ ತಂದು ಬಹು ಚಂದವಾಗಿ ನಡೆಸುತ್ತಿದ್ದರು ನಮ್ಮ ಮಾವನವರು. ಅವರ ಅಗಲಿಕೆಯ ನಂತರ ಅವರ ಮಗನಾದ ರಾಜು ಚೆಟ್ಟಿಯಾರವರು ಅದನ್ನು ಮುಂದುವರಿಸಿದರು. ಹನ್ನೆರಡು ವರ್ಷಗಳ ಮುಂಚೆ ದೇವಸ್ಥಾನದಲ್ಲಿ ಒಂದು ಕಳವು ಪ್ರಕರಣ ನಡೆಯಿತು. ಆ ಕಳವು ಪ್ರಕರಣದಲ್ಲಿ ಎಲ್ಲರಿಗೂ, ಎಲ್ಲ ಈ ಒಳಪೇಟೆಯ ನಮ್ಮ ಊರ ಹತ್ತು ಸದಸ್ಯರು ಹಾಗೂ ಕುಟುಂಬಸ್ಥರಿಗೆ ಎಲ್ಲರಿಗೂ ಒಂದು ನೋವು ಉಂಟಾಯಿತು. ಅದನ್ನ ನಾವು ಉಳ್ಳಾಲ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದಾಗ ನಮ್ಮ ನೇತ್ರಾವತಿ ಬ್ರಿಡ್ಜಿನ ಕೆಳಗಡೆ ಆ ದೇವಿಯ ವಿಗ್ರಹ ಪತ್ತೆಯಾಯಿತು. ಪತ್ತೆಯಾಗಿ ಅದನ್ನು ನಾವು ಪ್ರಶ್ನೆಯಲ್ಲಿ ನೋಡಿದಾಗ ಅವರು ಇದನ್ನ ಬ್ರಹ್ಮಕಲಶ ಮಾಡಬೇಕೆಂದು ಪುನಃಸ್ಥಾಪನೆ, ದೇವಿಯನ್ನು ಪುನಃಸ್ಥಾಪನೆ ಮಾಡಬೇಕು, ಬ್ರಹ್ಮಕಲಶ ಮಾಡಬೇಕೆಂಬ ಪ್ರಶ್ನೆಯಲ್ಲಿ ನೋಡಿ ಬಂದಾಗ ಅದನ್ನು ನಾವು ಹನ್ನೆರಡು ವರ್ಷಗಳ ಮುಂಚೆ ನೆರವೇರಿಸಿದೆವು. ಈಗ ಹನ್ನೆರಡು ವರ್ಷ ಮುಗಿಯಿತು. ಈಗ ನಾವು ಬ್ರಹ್ಮಕಲಶಕ್ಕೆ ನಾವು ಮುನ್ನು ಮುನ್ನಡೆಯನ್ನ ಕಾದಿರಿಸಿದ್ದೇವೆ. ಅದಕ್ಕಾಗಿ ಈ ಬ್ರಹ್ಮಕಲಶದ ಒಂದು ಕಾರ್ಯಕ್ರಮಕ್ಕಾಗಿ ಈಗ ನಾವು ಶ್ರೀ ಮಹಾಮರಿಯಮ್ಮ ತೊಕ್ಕೋಟು ದೇವಸ್ಥಾನವನ್ನು ರಿಜಿಸ್ಟರ್ ಮುಖಾಂತರ, ಅಂದ್ರೆ ಮುಂಚೆ ರಿಜಿಸ್ಟರ್ ಇರಲಿಲ್ಲ, ಅವರ ಒಂದು ಸ್ವಂತ, ಅಂದ್ರೆ ಅವರ ಅವರೇ ಅಲ್ಲ, ಎಲ್ಲ ಅವರೇ ಖರ್ಚು ಮಾಡಿ ದೇವಸ್ಥಾನ ನಮ್ಮಿಂದಲೂ ಆಗಿದೆ, ಆದರೂ ಅವರು ಮುತುವರ್ಜಿಯನ್ನು ವಹಿಸಿ ಆ ದೇವಸ್ಥಾನಕ್ಕೆ ಎಲ್ಲ ಖರ್ಚುಗಳನ್ನು ಮಾಡ್ತಿದ್ರು. ಇನ್ನು ಮುಂದೆ ಅದು ರಿಜಿಸ್ಟರ್ ಮುಖಾಂತರ, ಅಂದ್ರೆ ರಿಜಿಸ್ಟರ್ ಆಗಿದೆ, ಅದಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಇಂದಿನ ಈ ವೇದಿಕೆಯನ್ನು ಸಜ್ಜುಪಡಿಸಿದಂತ ನಟರಾಜ್ ಅವರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು. ಯಾಕಂದ್ರೆ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಇಷ್ಟು ಚಂದವಾಗಿ ಸೇರಿಸಬೇಕಾದ್ರೆ ತುಂಬಾ ಕಷ್ಟ, ಒಬ್ಬರಿಂದ ಆಗುದಿಲ್ಲ. ಆದ್ರೆ ಅವರೊಬ್ಬರಾಗಿ ಇದನ್ನೆಲ್ಲ ಮಾಡಿ ದೇವಸ್ಥಾನದ ರಿಜಿಸ್ಟರ್ ಎಲ್ಲ ಸಂಘ ಸಂಘಟನೆಗಳನ್ನು, ಮಹಿಳಾ ಮಂಡಲ ಆಗಲಿ, ಅಧ್ಯಕ್ಷರಾಗಲಿ, ಗೌರವಾಧ್ಯಕ್ಷರು, ಮತ್ತೆ ಯುವಕ ವೃಂದ, ಈ ತರ ಒಂದೊಂದು ಸಂಘಟನೆ ಮಾಡಿ ಇದನ್ನ ದೊಡ್ಡ ರೀತಿಯಲ್ಲಿ, ದೊಡ್ಡ ರೀತಿ ಅಂದ್ರೆ ದೊಡ್ಡ ರೀತಿಯಲ್ಲಿ ಇನ್ನು ಆ ದೇವರ ಉತ್ಸವವನ್ನು ಇನ್ನೂ ವಿಭಜನೆಯಿಂದ ಮಾಡಬೇಕೆಂಬ ಹಂಬಲದಿಂದ ಅವರು ಈಗ ಮುಂದೆ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ. ಅವರೊಂದಿಗೆ ನಾವೆಲ್ಲರೂ ಸೇರಿ ಎಲ್ಲರೂ ಸೇರಿ ಅವರಿಗೆ ಸಹಕರಿಸಬೇಕಾಗಿ ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಿಮ್ಮ ಮುಂದೆ ದೇವಸ್ಥಾನದ ಅಭಿವೃದ್ಧಿ ಮತ್ತು ಇತರ ಕಾರ್ಯಗಳ ಬಗ್ಗೆ ಮಹಿಳಾ ಮಂಡಳಿಯ ಸದಸ್ಯರಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಮೊದಲನೇದಾಗಿ ಆಡಳಿತ ಮಂಡಳಿ ಆಡಳಿತ ಮುಖ್ಯಸ್ಥರು ಮತ್ತು ಯುವಕ ವೃಂದದ ಅಧ್ಯಕ್ಷರ ಮೇರೆಗೆ ನಮಗೆ ಕೊಡುವ ಜವಾಬ್ದಾರಿ ಅತಿಥಿಗಳನ್ನು ಸಂಸ್ಕರಿಸುವ ಮತ್ತು ಅವರಿಗೆ ಯಾವುದೇ ಕುಂದುಕೊರತೆ ಇಲ್ಲದೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದಾಗಿರುತ್ತದೆ. ಒಂದೇ ತರದ ವಸ್ತ್ರಾಲಂಕಾರ ಅದು ನಮ್ಮ ಮಹಿಳಾ ಮಂಡಳಿಯ ಮೇಲೆ ಜವಾಬ್ದಾರಿ ಆಗಿರುತ್ತದೆ. ಇದು ಇದು ಪದಾಧಿಕಾರಿಗಳ ಜೊತೆ ಚರ್ಚಿಸಿ ನಾವು ತೀರ್ಮಾನಿಸುತ್ತೇವೆ. ಜೀರ್ಣೋದ್ಧಾರದ ಬ್ರಹ್ಮಕಲಶೋತ್ಸವ ಎಲ್ಲ ಸಾಂಸ್ಕೃತಿಕ ಜವಾಬ್ದಾರಿಯನ್ನು ಯುವಕವೃಂದದ ಅಧ್ಯಕ್ಷರು ಮಹಿಳಾ ಮಂಡಳಿಯ ಮಹಿಳಾ ಮಂಡಳಿಗೆ ಒಪ್ಪಿಸಿರುತ್ತಾರೆ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಗಾದೆ ಮಾತಾಗಿದೆ. ಇದನ್ನು ಕಾಪಾಡುವ ಕರ್ತವ್ಯ ನಮ್ಮದು. ಇದಕ್ಕಾಗಿ ಎಲ್ಲ ನಮ್ಮ ಮಹಿಳಾ ಮಂಡಳಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಶ್ರಮವಿಟ್ಟು ಈ ದೇವರ ಕಾರ್ಯವನ್ನು ದುಡಿಯಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಷ್ಟು ಹೇಳಿ ಈ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ಮೊದಲು ನಾನು ಧನ್ಯವಾದವನ್ನು ಸಲ್ಲಿಸುತ್ತಾ ನಾನು ದೇವಸ್ಥಾನದ ಒಂದು ಪ್ರಸ್ತಾಪನೆಯನ್ನ ಇಡುತ್ತಿದ್ದೇನೆ. ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಟ್ರಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಂದು ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಳ ಉಳ್ಳಾಳ ತೊಕ್ಕೊಟ್ಟು ಒಳಪೇಟೆ ಎಂಬಲ್ಲಿ ದಿವಂಗತ ಶ್ರೀಯುತ ಪಿ ಕೆ ಕೃಷ್ಣಸ್ವಾಮಿ ಚೆಟ್ಟಿಯಾರ್ ಅವರು ಆರಾಧಿಸಿ ಬಂದಿರುವ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಮತ್ತು ಪರಿವಾರ ದೇವರ ದೈವಗಳ ಆರಾಧ ಆರಾಧನೆ ಬಗ್ಗೆ ದೇವಸ್ಥಾನ ಅಭಿವೃದ್ಧಿಗಾಗಿ ಈ ಕೆಳಗೆ ವಿವರಿಸಿದ್ದ ಸ್ಥಾಪಕ ಮತ್ತು ಟ್ರಸ್ಟಿಗಳ ಸೇರಿದಂತೆ ರಚನೆ ರಚನೆ ಮಾಡಿದ ಟ್ರಸ್ಟ್ ಶ್ರೀಯುತ ಪಿ ಕೆ ರಾಜುಸ್ವಾಮಿ ಸುಮಾರು ಇಪ್ಪತ್ನಾಲ್ಕು ವರ್ಷ ಪ್ರಾಯ, ಶ್ರೀಯುತ ಕೃಷ್ಣಸ್ವಾಮಿ ಚೆಟ್ಟಿಯಾರ್ ಅವರ ಮಗ, ಮನೆ ನಂಬರ್ ಒಂದು ನಲವತ್ತೊಂದು ಬಾರ್ ಮಂಚಿಲ ಮಾರಿಯಮ್ಮ ಟೆಂಪಲ್ ಬಳಿ, ತೊಕ್ಕೊಟ್ಟು ಪೆರ್ಮನ್ನೂರು, ಮಂಗಳೂರು ತಾಲೂಕು ಐದು ಏಳು ಐದು ಜೀರೋ ಒಂದು ಏಳು. ಆಧಾರ್ ನಂಬರ್ ಎಂಟು ಏಳು ಐದು ಎಂಟು ಏಳು ಎಂಟು ನಾಲ್ಕು ಎರಡು ನಾಲ್ಕು ಒಂಬತ್ತು ಒಂಬತ್ತು ಎಂಟು. ಮೊಬೈಲ್ ನಂಬರ್ ಒಂಬತ್ತು ಆರು ಎಂಟು ಆರು ಮೂರು ಎರಡು ಆರು ಆರು ಮೂರು ಮೂರು ಐದು. ಎರಡನೇದಾಗಿ ಶ್ರೀಯುತ ನಟರಾಜ್, ಪ್ರಾಯ ನಲವತ್ತೊಂದು, ಶ್ರೀಯುತ ವೇಣುಗೋಪಾಲ್ ಅವರ ಮಗ, ಮನೆ ನಂಬರ್ ಮೂರು ಡ್ಯಾಶ್ ಮೂರು ಆರು ಬ್ರಾಕೆಟ್ ಮೂರು, ಚಿಟಿಯರ್ ಕಾಂಪೌಂಡ್, ಚೆಂಬುಗುಡ್ಡೆ, ಪೆರ್ಮನ್ನೂರು, ತೊಕ್ಕೊಟ್ಟು, ಮಂಗಳೂರು ತಾಲೂಕು ಐದು ಏಳು ಐದು ಜೀರೋ ಒಂದು ಏಳು. ಆಧಾರ್ ನಂಬರ್ ಮೂರು ಎಂಟು ಮೂರು ಎಂಟು ಜೀರೋ ಐದು ಒಂಬತ್ತು ಐದು ಒಂದು ಜೀರೋ ಏಳು ಒಂದು. ಮೊಬೈಲ್ ನಂಬರ್ ಒಂಬತ್ತು ಆರು ಮೂರು ಎರಡು ಜೀರೋ ಒಂಬತ್ತು ಏಳು ಒಂಬತ್ತು ಐದು ಒಂಬತ್ತು. ಮೂರನೇ ನಂಬರ್ ಶ್ರೀಯುತ ಕಣ್ಣನ್, ಸುಮಾರು ಐವತ್ತೈದು, ಪ್ರಾಯ, ಆರುಮುಗಂ ಚೆಟ್ಟಿಯರ್ ಅವರ ಮಗ, ನಂಬರ್ ಒಂದು ಡ್ಯಾಶ್ ನಾಲ್ಕು ಒಂದು ಎಂ ಮಾರಿಯಮ್ಮ ಟೆಂಪಲ್ ಬಳಿ, ಮಂಚಿಲ, ತೊಕ್ಕೊಟ್ಟು, ಪೆರ್ಮನ್ನೂರು, ಮಂಗಳೂರು ತಾಲೂಕು ಐದು ಏಳು ಐದು ಜೀರೋ ಒಂದು ಒಂದು ಏಳು. ಆಧಾರ್ ನಂಬರ್ ನಾಲ್ಕು ಎಂಟು ನಾಲ್ಕು ಏಳು ಎಂಟು ಮೂರು ಐದು ಎಂಟು ಆರು ಮೂರು ಒಂದು ಏಳು. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಒಂದು ಒಂದು ಎಂಟು ನಾಲ್ಕು ಒಂಬತ್ತು ಮೂರು ಒಂಬತ್ತು. ನಾಲ್ಕನೇ ಶ್ರೀಯುತ ಕೆ ಮಂಜುನಾಥ್, ಸುಮಾರು ಐವತ್ತಾರು ವರ್ಷ ಪ್ರಾಯ, ಕೃಷ್ಣ ಅವರ ಮಗ, ಮನೆ ನಂಬರ್ ಒಂದು ಡ್ಯಾಶ್ ಒಂದು ಎಂಟು ಎಂ ಬಾರ್ ಒಂದು ಎ, ನೆಹರು ನಗರ, ಸೋಮೇಶ್ವರ ಲೇಔಟ್, ಸೋಮೇಶ್ವರ ಗ್ರಾಮ, ಕೋಟೆಗೌರ್ ಅಂಚೆ, ಮಂಗಳೂರು ತಾಲೂಕು ಐದು ಏಳು ಐದು ಜೀರೋ ಎರಡು ಎರಡು. ಆಧಾರ್ ನಂಬರ್ ಎಂಟು ಐದು ಎಂಟು ಎಂಟು ಮೂರು ಎಂಟು ಏಳು ಐದು ಒಂಬತ್ತು ಎಂಟು ಜೀರೋ ಐದು. ಮೊಬೈಲ್ ನಂಬರ್ ಒಂಬತ್ತು ಆರು ಒಂದು ಒಂದು ಎಂಟು ಆರು ಏಳು ಆರು ಒಂದು ನಾಲ್ಕು ನಾಲ್ಕು. ಈ ಮೇಲಿನ ನಾಲ್ಕು ಜನರು ಸ್ಥಾಪಕ ಟ್ರಸ್ಟಿಯಾಗಿ ಮಾಡಿಕೊಂಡು ಈ ಟ್ರಸ್ಟಿನ ಕ್ರಮವೇನೆಂದರೆ, ನಮ್ಮ ಹಿರಿಯರಾದ ಶ್ರೀಯುತ ಕೃಷ್ಣಸ್ವಾಮಿ ಚೆಟ್ಟಿಯಾರ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ದೇವಸ್ಥಾನ ನಿರ್ಮಿಸಿ ಆರಿಸಿ ಬಂದಿರುವ ದೇವರುಗಳಾದ ಶ್ರೀಯುತ ಮಾರಿಯಮ್ಮ, ಶ್ರೀ ಮಹಾಕಾಳಿಯಮ್ಮ, ಶ್ರೀಯುತ ಮಹಾಗಣಪತಿ, ನಾಗದೇವ ದೇವರುಗಳು, ಆ ದೇವರುಗಳ ಸಂಗ್ಲಿ ಕರ್ಪ ಮುನಿಸ್ವಾಮಿ ಮತ್ತು ಕರ್ಪಸ್ವಾಮಿ ದೇವರುಗಳಾದ ಆರೈಸಿ ಬಂದಿರುವ ಆ ದೇವಸ್ಥಾನದ ಮತ್ತು ಸ್ಥಳಗಳು ಸುಸ್ಥಿತವಾಗಿ ಕಾಪಾಡಿ ಬಂದಿರುವ, ಅಭಿವೃದ್ಧಿಪಡಿಸುವ ಒಂದು ನಿರ್ದಿಷ್ಟ ವ್ಯವಸ್ಥೆ ಅಗತ್ಯವಿರುವ ಒಂದು ಟ್ರಸ್ಟ್ ಡೀಡ್ ರಚಿಸಿ ರಚಿಸುತ್ತೇವೆ. ನಿರ್ಮಿಸುವ ಪ್ರಕಾರ ಈ ಟ್ರಸ್ಟ್ ಡೀಡ್ ಅನ್ನು ಈ ಕೆಳಗಿನಂತ ನಿಯಮ ನಿಯಮವಾಗಿ ತಯಾರಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ನಾವು ಈ ಟ್ರಸ್ಟ್ ಅಲ್ಲಿ ನಿಗದಿಪಡಿಸಿರುವ ಈ ನಾಲ್ಕು ಜನ ಮತ್ತು ಈ ಟ್ರಸ್ಟ್ ಅಲ್ಲಿ ನಾವು ಇನ್ನೂ ಐದು ಜನರನ್ನು ನಾವು ಈ ದೇವಸ್ಥಾನಕ್ಕೆ ಯಾರೆಲ್ಲ ನಿಯತ್ತಾಗಿ ಕೆಲಸ ಮಾಡ್ತಾರೆ ಅವರನ್ನು ನಾವು ಸೇರಿಸುವ ಅಧಿಕಾರವನ್ನು ನೀಡಲಿದ್ದೇವೆ. ಮತ್ತೊಂದು, ನಾವೊಂದು ಆಡೂರ ಪ್ರಶ್ನೆಯನ್ನು ನಮ್ಮ ಆಡಳಿತ ಮುಖ್ಯಸ್ಥರಾದ ಈಗಾಗಲೇ ನಮಗೆ ತಿಳಿಸಿದ್ದಾರೆ. ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ದಿನದಂದು ಆರೂಢ ಪ್ರಶ್ನೆಯನ್ನು ನಾವು ಪ್ರಶ್ನೆಯನ್ನು ನಾವು ನೀಡಲು ಇಚ್ಛಿಸಿದ್ದೇವೆ. ಈಗ ಟ್ರಸ್ಟಿಗಳಾದ ಯಾರೆಲ್ಲ ಇದ್ದಾರೆ ನಮ್ಮ ಗ್ರೂಪ್ ಅಲ್ಲಿ, ದಯಮಾಡಿ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಆ ದಿನದ ಆರೂಢ ಪ್ರಶ್ನೆಯನ್ನು ತಾಂಬೂಲ ಪ್ರಶ್ನೆ. ಆ ಪ್ರಶ್ನೆಯಲ್ಲಿ ನಮ್ಮ ದೇವರಿಗೆ ಏನಾದರೂ ಅಡೆತಡೆ ಇದ್ದಲ್ಲಿ ಈ ಜಾತ್ರೋತ್ಸವ ಸಮಯದ ಮುಂಚೆ ಅದಕ್ಕಾಗಿ ಆರೂಢ ಪ್ರಶ್ನೆಯಲ್ಲಿ ಏನು ಕಂಡು ಬಂದಲ್ಲಿ ಆ ಅದನ್ನು ಸರಿಪಡಿಸುವ ಜವಾಬ್ದಾರಿ ನಮ್ಮ ಆಡಳಿತ ಮಂಡಳಿಗೆ ಅಧಿಕಾರವಿದೆ. ದಯಮಾಡಿ ನೀವೆಲ್ಲ ಅದಕ್ಕೆ ಸಹಕರಿಸಬೇಕು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಮತ್ತು ಹೆಚ್ಚಿನ ಮಾತನ್ನು ಶ್ರೀಯುತ ನಮ್ಮ ಈ ದೇವಸ್ಥಾನದ ಪ್ರಪ್ರಥಮವಾಗಿ ಆಯ್ಕೆಯಾದ ಅಧ್ಯಕ್ಷರಾದ ನಮ್ಮ ಮಾಣಿಕ್ಯ ಕಾಪಿಕಾಡ್ ಅವರು ಹೇಳಿದ್ದಾರೆ. ಈಗ ಸಮುದ್ರದಿಂದ ಬರುವುದು ಅದನ್ನ ಹೇಳ್ತಾ ಇದ್ದೆ, ಅವರು ಹೇಳಿದ್ದಾರೆ. ಅದಕ್ಕಾಗಿ ನನ್ನ ಎರಡು ಮಾತುಗಳನ್ನು ಇಲ್ಲೇ ಮುಗಿಸಿ ನಾನು ಇಲ್ಲಿಗೆ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.
ಈ ಸಭೆಯಲ್ಲಿ ನೆರೆದಂತ ಎಲ್ಲ ಸದಸ್ಯರು ಮತ್ತು ಪದಾಧಿಕಾರಿಗಳು.
ಶ್ರೀ ಸೋಮನಾಥಾಯ ನಮಃ. ಓಂ ಶ್ರೀ ಮಾರಿಯಮ್ಮ ಕ್ಷೇತ್ರ ತೊಕ್ಕೊಟ್ಟು. ಉದಯಿತ ಸೂರ್ಯ ಮುಳುಗಲೇಬೇಕು, ಅದೇ ರೀತಿ ಒಂದು ಕಾರ್ಯಕ್ರಮ ಪ್ರಾರಂಭವಾದರೆ ಅದು ಮುಕ್ತಾಯವಾಗಲೇಬೇಕು ಎಂದು ಹೇಳುತ್ತಾ, ಪ್ರಥಮವಾಗಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಆಡಳಿತ ಮುಖ್ಯಸ್ಥರು, ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಹಾಗೆ ನಮ್ಮ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಕರೆಗೆ ಒಗ್ಗೂಡಿ ಬಂದಂತ ನಮ್ಮೆಲ್ಲ ಸಮಾಜ ಬಾಂಧವರಿಗೂ ನಮ್ಮ ಧನ್ಯವಾದಗಳು. ಹಾಗೆ ನಮಗೆ ಈ ದಿನದ ಕಾರ್ಯಕ್ರಮಕ್ಕೆ ಧ್ವನಿವರ್ಧಕ ಹಾಗೂ ಆಸನದ ವ್ಯವಸ್ಥೆ ಮಾಡಿ ಸ್ಥಳಾವಕಾಶ ನೀಡಿದಂತಹ ವ್ಯವಸ್ಥಾಪಕರಿಗೂ ನನ್ನ ಹೃತ್ಪೂರ್ವಕ ಧನ್ಯ.